ಅಲ್ಲೇ ನಿಂತ್ಕ. ಹಾಂ, ಬರ್ಬೇಡ ಒಳಕ್ಕೆ, ಬರ್ಬೇಡ ನೀನು. ಯಾಕಮ್ಮ ಮನೆ ಬಾಗಿಲಿಗೆ ಬಂದಿರೋಂಥ ಹೆಣ್ಮಗಳನ್ನ ಬರಬೇಡ ಅಂತ ಹೇಳ್ತೀಯ ಅಮ್ಮಯಾಗಿ? ಹಾಂ, ಹೆಂಗೆ ಮಾತಾಡೋದು ನೀನು? ಅಲ್ಲ, ಹೆಣ್ಮಗಳನ್ನ ಮನೆ ಒಳಗೆ ಬರಬೇಡ ಅಂತ ಹೇಳ್ತಾ ಇದೆಯಲ್ಲಮ್ಮ, ಬರ್ತಾ ಇದ್ರೆ ಹಿಂಗೆ ಅನ್ಬಾರ್ದು ಕಣಮ್ಮ ಯಾರನ್ನೇ ಆಗಲಿ ನೀನು. ಅಂಬಾದೆ ಏನಿವಾಗ ಅಂಬಾದೇನೆ ಅಂತೀನಿ. ಹಾಂ, ನೀನು ಮಾಡಿರೋ ಇದಕ್ಕೆ ಅಂದೆ ಅಂತೀನಿ ಕಣೆ, ಅಂತೀನಿ. ಹಾಂ, ಅಂದಂಗೆ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದೀಯ? ಸುಮ್ಮನೆ ಹೋಗೋದು ಕಲಿ. ಹಾಂ, ನನ್ನ ಮಗ ಮಾಡಿರೋ ಮೋಸಕ್ಕೆ ನಿನ್ನ ಇಲ್ಲೋಡು ನಮ್ಮ ಮನೆ ಅಂಗಳ ತುಳಿಸ್ಬಾರ್ದು. ಸಮಾಧಾನ ಮಾಡ್ಕೊಳಮ್ಮ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ಅಯ್ಯೋ ದೇವ್ರ, ಇನ್ನು ಈಗಿನ ಬರ್ತಾ ಇದ್ದೀನಿ, ಬಾರಮ್ಮ, ಕುಕ್ಕಳಮ್ಮ, ನಿಂತ್ಕೊಳಮ್ಮ ಅಂಬ ಒಂದು ಮಾತು ಬೇಡಿ. ಮನೆ ಬಾಗ್ಲಿಗೆ ಬಂದಾರನ ಯಾರನ್ನ ಹಂಗೆ ಅನ್ಬಾರ್ದು ಕಣಮ್ಮ. ಅಂಬ ಏನು? ಹ್ಞೂ, ಅಂಬ ಅಂತದ್ದು ಮಾಡಿದೀಯ ಅಂದೆ ಅಂತಾರೆ. ಹ್ಞೂ, ಏನು ಅಂದಂಗೆ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡಿದೀಯ? ಏಯ್, ನಾನಂತೂ ಅಂದೆ ಅಂತೀನಿ. ಹ್ಞೂ, ನನ್ನ ಮಗುಗೇನೋ ಮಾಡಿರೋ ಮೋಸಕ್ಕೆ ಇನ್ನೊಬ್ರು ಯಾರಾದಾಗಿದ್ರೆ ನಮ್ಮನ್ನ ನೋಡ್ಕೊಂತಿರ್ಲಿಲ್ಲ ಇವತ್ತು. ಎಲ್ಲ ಹೆಣ್ಮಕ್ಳಿಗೆ ಕೊಟ್ರಿ ಅಂತ ಎಲ್ಲ ನೀನೇನೆ ಎಲ್ಲ ಬಾಸೆಕೆಂಡು ತಿಂದಲ್ಲ. ಅವ್ನಿಗೆ ಒಂದು ಕುರಿನ ನಾವು ಕೊಟ್ವಿ, ಹಾಂ, ಒಂದು ಕುರಿನೂ ಅವನಿಗೆ ಕೊಡಲಿಲ್ಲ ನೀವು. ಹಾಂ, ಎಲ್ಲ ನೀನೇ ಪಾಪ, ಅವಳಿಗೂ ಕೊಡಲಿಲ್ಲ, ಎಲ್ಲ ನೀನೇ ತಿಂದಿದೀಯ. ನೀನು ಮಾಡಿರೋ ಇದಕ್ಕೆ ಇವತ್ತು ನನ್ನ ಮಗ ಸೊಸೆ ನಮ್ಮನ್ನ ಹೆಂಗೆ ನೋಡ್ಕೊಂತ ಇದ್ದಾರೆ. ಹ್ಞೂ, ನೀನು ಮಾಡಿರೋ ಇದಕ್ಕೆ ಹೋಗಪ್ಪ ಅಂತ ಹೇಳಿ ನಮ್ಮನ್ನ ಇವತ್ತು ಗಲಾಟೆ ಮಾಡೋರು ಇನ್ನೊಬ್ರು ಯಾರನ್ನಾಗಿದ್ರೆ ನಿನ್ನಂತಳಾಗಿದ್ರೆ. ಹ್ಞೂ, ನನ್ನ ಮಗ ಸೊಸೆ ಅವನು ಮಾತಾಡಲ್ಲ. ಹ್ಞೂ, ಅವ್ನಿಗೆ ಮಾಡಿರೋ ಮೋಸಕ್ಕೆ ನೀನು ಅವನ ಮನೆ ಬಾಗಿಲಿಗೆ ಬರಬೇಡ ಕಣಿ.
ಥು, ಇವ್ರು ಯಾರ ಮರಾಯ ಮನೆ ಬಾಗ್ಲಿಗೆ ಬಂದ್ರೆ ಹಿಂಗೆ ಮಾತಾಡ್ತಾರೆ?
ಹ್ಞೂ, ಯಾಕೆ ಬರೋದು ನೀವು? ಯಾಕೆ ಬರೋದೇ? ನಿನ್ನ ಮನೆಯ ಕಾಲಿಗೆ ಬಿಟ್ಟಿದ್ಯ ಅಂದ್ರೆ ಅಷ್ಟೇ. ನಮ್ಮ ಅಮ್ಮಣಿನ ಅಲ್ಲಿ ಒಬ್ಳೆ ನಿಂತ್ಕೊಂಡಿದ್ಲಂತೆ, ನಮ್ಮ ಮೇಮನ್ನ ಹೋಗಿ ದಿಮ್ನ ಹಿಡ್ಕೊಂಡಿದ್ನಂತೆ ಕಾಣತ್ತೆ, ಬಿಡು ಅಂದ್ರೆ ಬಿಡ್ತಿರ್ಲಿಲ್ವಂತೆ ಅಂತ ಅವಲ್ಕ ಕೆಲಸ ಮಾಡಿದ್ನಂತೆ ಇಲ್ಲೋಪರ್. ನಿನ್ನ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ರ ಹೋಗ್ರೆ ಎಸಿಕೆ.
ಇಲ್ಲ ರೀತಾ, ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನನ್ನ ಮನೆ ಬಾಗ್ಲಿಗೆ ಬರಬೇಡ. ನೀನು ಏನು ಕೇಳಕ್ಕೆ ಬಂದಿದ್ಯಾ ಅಂಬೋದು ಗೊತ್ತು, ನಾನಂತೂ ಕೊಡಲ್ಲ. ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ಇನ್ಯಾರು ಕೊಡ್ತಾರೆ? ಸುಮ್ಮನೆ ಏನು ಕೇಳಕ್ಕೆ ಬಂದಿದ್ಯಾ ನೀನು? ಹಾಂ, ಅಲ್ಲ, ನಿನಗೆ ಬುದ್ಧಿ ಇರಳಾಗಿದ್ರೆ ನೀನು ಹಿಂಗೆ ಬರ್ತಿರ್ಲಿಲ್ಲ.
ಅಲ್ಲ, ಏನು ಮಾಡೋಕ್ಕಾಗುತ್ತಪ್ಪ, ಆಗದಾಗೈತೆ. ಏನು ಜಗಳ ಅದೆಲ್ಲನ ಸರ್ವೇ ಸಾಮಾನ್ಯ, ಎಲ್ಲರ ಮನೆಯಾಗೂ ಬರ್ತವೆ. ಹಾಂ, ಯಾಕನ ಒಳ್ಳೆಗಳಿಗೆ ಎಂಬುದು ಬಂದಾಗ ಒಂದಾಗಬೇಕಪ್ಪ, ಸೆಣಕಿರ್ಬೇಕಪ್ಪ. ಅದು ಹೆಂಗೆ ನೀನು ಹಿಂಗೆ ಮಾತಾಡ್ತೀಯ? ಹ್ಞೂ, ಕೊಡು, ನಮಗೆ ಕೊಡ್ದಲ್ಲಿ ಇನ್ಯಾರಿಗೆ ಕೊಡ್ತೀಯ? ನನಗೆ ಕೊಡ್ದಂಗೆ ಅವ್ರಿಗೆ ಕೊಟ್ರೆ ನನಗೆಲ್ಲ ಮರ್ಯಾದೆ ಇರುತ್ತೆ. ಸ್ವಂತ ಅಕ್ಕ ಬಿಟ್ಟು ಅವ್ರ ಮನೆಗೆ ಕೊಟ್ರೆ, ಹಾಂ, ನನ್ನ ಕಣ್ಣೆದ್ರಿಗೆ ನನ್ನ ಮೈದ್ನ ಕೊಟ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಹಾಂ, ಹೇಳು, ನನ್ನ ಮೈದ ಮಗನ ಕೊಟ್ಟರೆ, ಮೈದ್ನವ್ರ ಮನೆಗೆ ಕೊಟ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ಹೇಳು ನನಗೆ. ಹಾಂ, ನೀನು ಹಂಗೆಲ್ಲ ಮಾತಾಡ್ಬೇಡಪ್ಪ, ಆಗದಾಯ್ತು. ಏನೋ ಇನ್ಮೇಲೆ ನಾವು ಬುದ್ಧಿ ಕಲ್ತ್ಕೊಂತೀವಿ, ನಾವು ನೀವೆಲ್ಲ ಚೆನ್ನಾಗಿ ಕಿತ್ಕೊಂಡು ಹೋಗೋಣ. ನನ್ನ ಮಗ್ಗೆ ಕೊಟ್ಟು ಮದುವೆ ಮಾಡಿ. ಹ್ಞೂ, ಚೆನ್ನಾಗಿರ್ತೀವಿ, ನಾವು ಹೊಂದಾಣಿಕೆಯಿಂದ ಚೆನ್ನಾಗಿರೋಣ. ಇನ್ನಿ ಪಟ್ಟಿ ಯಾವತ್ತೂ ಗುದ್ದಾಡೋದು ಬೇಡ. ಕೊಡ್ರಿ ಮಾಡ್ರಿ, ನಾವು ಚೆನ್ನಾಗಿರ್ತೀವಿ, ನಾವು ಬುತ್ತಾ ಹೋಗ್ತಾ ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರೋಣ. ಹ್ಞೂ, ಈ ಪಟ್ಟಿ ಏನೋ ನಮ್ದು ಅವಾಗ ಒಂದು ಕೆಟ್ಟ ಗಳಿಗೆ ಹಂಗೆ ಆತು, ಇನ್ಮೇಲೆ ಚೆನ್ನಾಗಿರೋಣ ಅಂತ ಬಂದಿದ್ದೀವಿ. ಹ್ಞೂ, ಇನ್ಮೇಲೆ ಚೆನ್ನಾಗಿರೋಣ.
ಅಯ್ಯೋ, ನೀನು ಚಂದ ಸೀರೆ ಎಲ್ಲ ಏನು ಬೇಡಮ್ಮ ನಮ್ಮ ಮನೆಗೆ, ನೀನು ಬರಲೇ ಬೇಡ. ಹ್ಞೂ, ಹೋಗಿ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಾನು ನಿಮ್ಗೆ ಅಷ್ಟು ಹೊಟ್ಟೆ ಉರ್ಸಿದ್ಯಾ ನೀನು. ನೀನು ಮಾತಾಡಬೇಡ. ನೀನು ಮಾತಾಡಿದ್ಯಾ ಅಂದ್ರೆ ನನಗೆ ಅಷ್ಟಿಷ್ಟು ಹೊಟ್ಟೆ ಉರಿಯಲ್ಲ. ನೀನು ಮಾತಾಡಬೇಡ ಅಷ್ಟೇನು, ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನೀನು ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನೀನು ಯಾಕೆ ಮಾತಾಡೋದು ನೀನು? ನೀನು ಮಾತಾಡಬಾರ್ದು ನನಗೆ. ಹ್ಞೂ, ನೀನು ಮಾತಾಡಿದ್ಯಾ ಅಂದ್ರೆ ಸರಿ ಆಗಲ್ಲ, ಮಾತಾಡಬೇಡ ನೀನು. ಹೋಗು, ಹೋಗಿ ಇಲ್ಲಿಂದ ಹೋಗು, ಹೋಗು. ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ.
ಇಷ್ಟೆಲ್ಲ ಆದಮೇಲೆ ಹೆಂಗೆ ಆಲೇನೆ ನಾವು ಮಾತುಕತೆ ಆಡಿದೀವಿ, ಅವಳ್ದಾಲೇನೆ ಮದುವೆ ಸೆಟ್ ಆಗೈತಿ. ಹ್ಞೂ, ನೇನು ಅವನಿಗೂ ಅವಳಿಗೂ ಮದುವೆ ಮಾಡೋದೊಂದೇ ಇರೋದು. ನೇನು ಮದುವೆ ಮಾಡ್ಬೇಕಷ್ಟೇನೆ, ನಾವು ಕೊಡೋಕ್ಕಾಗಲ್ಲ. ಕೊಡಲ್ಲ, ನಾವು ಅವ್ರ ಮನೆಗೆ ಕೊಡೋದು. ನನ್ನ ಮಗಳು ಅವ್ನ ಇಷ್ಟಪಟ್ಟವಳೆ, ಇಷ್ಟಪಟ್ಟನಿಗೆ ಕೊಟ್ಟು ನಾವು ಮದುವೆ ಮಾಡ್ತೀವಿ. ನಾವು ಯಾವತ್ತೋ ನಿರ್ಧಾರ ಮಾಡ್ಕೊಂಡಿದ್ವಿ, ನನ್ನ ಮಗಳು ಯಾರನ್ನ ಇಷ್ಟಪಟ್ಟು ಇಂಥವ್ರನ್ನ ಹಾಕ್ನಿ ಅಂತಾಳ ಅಂಥವ್ರಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ನಾನು ನಮ್ಮ ಯಪ್ಪಾಲೇನೆ ಮಾತಾಡ್ಕೊಂಡಿದ್ವಿ. ಅದಕ್ಕೇನೆ ಅವ್ರಿಗೆ ಕೊಡ್ತಾ ಇರೋದು. ಅವನು ಅವಳನ್ನ ತುಂಬ ಇಷ್ಟಪಡ್ತಾ ಇದ್ದಾನೆ, ಅವಳು ಅವನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಇಬ್ಬರು ಒಬ್ರಿಗೊಬ್ರು ಲವ್ ಮಾಡ್ತಾ ಇದ್ದಾರೆ ಅಂತ ಅಂತಂದು ಬಲವಂತ ಮಾಡಿ ಇಂತಾನಿ ಕಟ್ಟೋಕ್ಕಾಗಲ್ಲ. ನಮಗೂ ತವ್ರ ಮನೆ ಎಂಬುದು ಆಸೆ ಇರಲ್ವೇ? ನನಗೂ ನನ್ನ ತಮ್ಮನ ಮಗಳಿದ್ದಾಳೆ, ಮಾಡ್ಕೋಬೇಕು ಅಂತ ನನಗೆ ಯೋಟ ಆಸೆ ಇರುತ್ತೆ. ಇಂಥವೇ ಮಾಡೋದು, ಇಂಥ ಮಾಡಬಾರ್ದು ಯಾರಿಗೆ ಏನೋ ಆಗೋದಾಯಿತು, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗೋಣಪ್ಪ ಅಂತ ಹೇಳಿ ನಾವು ಎಷ್ಟು ಒಳ್ಳೆ ಮಾತನ್ನ ಸೆನಕ್ಕಿರೋಣ ಅಂತ ಬಂದ್ರು ನೀವು ಹಿಂಗೆ ಮಾಡ್ತೀರಲ್ಲ. ಏನೋ ಸೆನಕ್ಕಿರ್ಬೇಕು ಅಂತ ನಾವು ಯೋಟ್ ಇದನ್ನು ಮಾಡ್ತೀವಿ. ಇನ್ನು ಎಷ್ಟು ಗೋಳಾಡಿರು ಸರಿ, ನೀನು ಏನೇ ಅಂದರೂ ಸರಿ. ನಿಮ್ಮ ಅಪ್ಪ ಅಂತೂ ನೀನು ನೋಡಿ ಸಹಿಸ್ಕೊಂಬಲ್ಲ. ನಮ್ಮ ಮನೆನೇ ಹಾಳಾಗಿದ್ದು ನಿನ್ನಿಂದ. ಸುಮ್ಮನೆ ಇಲ್ಲಿಂದ ಹೋಗೋದು ಕಲಿ, ಜಾಸ್ತಿ ಮಾತಾಡ್ಬೇಡ ರೀತಾ. ಈಗ ಸುಮ್ಮನೆ ನಿನ್ನ ಪಾಡಿಗೆ ನಿನ್ನ ಜೀವನ ನೀನು ಮಾಡ್ಕೊಂಡು ಇರು. ಅವಾಗ ಯಾರೂ ಬೇಡ ಅಮ್ಮಂಗಿದ್ದೆ, ನಾನೇನೊಂದು ದೊಡ್ಡಿದ್ದು ಯಾರೂ ಬೇಡ ಅಮ್ಮಂಗಿದ್ದೆ. ಈಗ ಚೆನ್ನಾಗಿರ್ತೀಯ ಚೆನ್ನಾಗಿರು, ನಾವು ಹೆಣ್ಣು ಪಣ್ಣು ಕೊಡಲ್ತೀರ ಅಷ್ಟೇನೆ. ಬತ್ತಾ ಹೋಗ್ತಾ ಇರ್ತೀಯ, ಇರಂಗಿದ್ರೆ ಇರು. ಕೊಡಲಿಲ್ಲ ಅಂದಮೇಲೆ ಇನ್ನು ಹೆಂಗೆ ಬತ್ತಾ ಹೋಗ್ತಾ ಇರೋಣಮ್ಮ? ಹೆಣ್ಣು ಕೊಟ್ರೆ ತಾನೇ ನಮಗೂ ತವ್ರ ಮನೆ ಅಂತ ಹೇಳಿ ಬತ್ತಾ ಹೋಗ್ತಾ ಇರೋದು.
ಈಗ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಮ್ಮ. ಈಗ ನಮ್ಮ ಮಗಳು ಮದುವೆ ಮಾಡ್ತೀವಿ, ಕರಿತೀವಿ, ಬತ್ತೀಯಾ? ಈಗ ತಪ್ಪು ಮಾಡ್ತಾರೆ ಯಾರಿಲ್ಲ, ಏನೋ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರ್ತೀಯ ಅಂತೇಳಿ ಏನೋ ಒಳ್ಳೆ ಮಾತನಾಗ ಹೇಳ್ಕೊಂಡು ನಾವು ಕರಿತೀವಿ. ಈಗ ಬರೋದಾದರೆ ಬಾ, ಬತ್ತಾ ಹೋಗ್ತಾ ಚೆನ್ನಾಗಿರ್ತವ್ರ ಮನೆ ಬೇಕಂಬದಾದ್ರೆ. ನಾವಂತೂ ಹೆಣ್ಣು ಪಣ್ಣು ಕೊಡೋಕ್ಕಾಗಲ್ಲಮ್ಮ, ಇದ್ದಿದ್ದಂಗೆ ಹೇಳ್ಬಿಡ್ತೀವಿ, ಹೆಣ್ಣೆಲ್ಲ ಕೊಡೋಕ್ಕಾಗಲ್ಲ. ನಿನ್ನ ಪಾಡಿಗೆ ನೀನು ಬೇಕಾದ್ರೆ ಬತ್ತಾ ಹೋಗ್ತಾ ಚೆನ್ನಾಗಿರಂಗಿದ್ರೆ ಇರು, ನಾವೇನು ಬೇಡ ಅಂಬಲ್ಲ. ಅಲ್ಲ ನಮ್ಮಮ್ಮಯ್ಯ ನಿಮ್ಮ ಮನೆ ಬಾಗ್ಲಿಗೆ ಬಂದರು ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ಗೆ ಎಷ್ಟು ಇರಬೇಡ. ನಿಮಗೆ ಭಾಳ ಐತೆ ದೌಲತ್ತು, ನೀವು ಎಂಥವ್ರು ಅಂಬೋದು ನನಗೆ ಚೆಂದಾಗಿ ಗೊತ್ತೈತೆ. ನೀವು ಭಾಳ ದೌಲತ್ನಾರು, ಭಾಳ ಜಂಬ ಐತೆ ನಿಮಗೆ. ಏನು ಹಂಗೆ ಹಿಂಗೆ ಇರ್ತೀರಮ್ಮಂಗೆ ಆಡ್ತೀರಾ? ಹಾಂ, ಏನು ನಮ್ಮಮ್ಮಗೆ ಎಷ್ಟು ಅಯ್ಯ ಅನ್ನಿಸ್ತಾ ಇದ್ದಾರಾ ಗೊತ್ತು. ನಾನು ಮಾಡ್ತೀನಿ ನೋಡಿ ಸರಿಯಾಗಿ. ಹಾಂ, ಏನಂತ ತಿಳ್ಕೊಂಡಿದ್ಯಲ್ಲೇ? ಏನು ನನ್ನ ಮಮ್ಮಯ್ಯ ನಮ್ಮ ಮನೆ ಬಾಗ್ಲಿಗೆ ಬಂದರು ನಿಮ್ಮ ಮನೆ ಬಾಗ್ಲಿಗೆ ಬಂದರು ಏನು ಕೂಕಳ್ರಿ ನಿಂತ್ಕೊಳ್ರಿ, ಒಂದು ಲೋಟ ಕಾಪಿ ನೀರು ಏನು ಅಷ್ಟಕ್ಕೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿರಿ? ನಮ್ಮ ಮನೆಗೆ ಏನು ತಿಂಬಕ್ಕೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಿ ನೀವು? ಏಯ್, ನಮ್ಮ ಮನೆ ಬಾಗ್ಲಿಗೆ ಯಾಕಲ್ಲ ಬಂದ್ರಿ? ನಾವು ಕರಿಯಲ್ ಕಂಡ್ರು ನಿಮ್ಮನ್ನು, ಕರಿಯಲ್ ಬೋರ ಪಾಪ ಎಲ್ಲ ಬೋರ್ಲಿ. ಹಾಂ, ಕರಿಯಲ್ ಕಾಣಲ್ಲ. ಏನೋ ನೀನು ಮಾತಾಡೋದು, ಏನೋ ಮಾತಾಡೋದು ನೀನು ಲೋಪರ್ ನನ್ನ ಮಗನೇ, ನಮ್ಮ ಮನೆ ಬಾಗ್ಲಿಗೆ ಬಂದು ನಮಗೆ ಆವಾಜ್ ಆಗ್ತಾ ಇದೆಯಾ? ಹೋಲ್ಕ ನನ್ನ ತಗವೆಲ್ಲ ಬಿಟ್ಬಿಡ್ಬೇಕು.
ಅವನು ಇವನು ಅಂತ ಕೇಳ್ತಾನೆ ನನ್ನ ಗಂಡನ. ಏಯ್, ಅಲ್ಲಿ ಬಿಗಿಡಕ್ ಮಾತಾಡು, ಏನಾನ ಅವನು ಇವನು ಅಂತ ಹೇಳಿ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಆಗೋದಿಲ್ಲ. ಓ, ಏನು ತಿಳ್ಕೊಂಡಿದ್ಯೋ, ಏನು ತಿಳ್ಕೊಂಡಿದ್ಯಾ ನೀನು? ಹಾಂ, ಏನು ಹಿಂಗೆ ಮಾತಾಡ್ತೀಯಲ್ಲ? ಪ್ರದೀಪ, ಸುಮ್ಕಿರಪ್ಪ, ಮಾತಾಡ್ಬೇಡ, ಸುಮ್ಮನಿರು. ನಿಮ್ಮ ಮಾಮ ಮರ್ಯಾದೆ ಕೊಟ್ಟು ಮಾತಾಡೋ.
ಏನು ಮರ್ಯಾದೆ ಕೊಡಲಿ? ಹಾಂ, ಈ ನನ್ನ ಮಗ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ. ಅವಳು ಕಸ್ವಾರ್, ಹಾಂ, ಹಲ್ ಕಸ್ವಾರ್. ನೀನು ಏನಲ್ಲ, ನೀನು ಏನೋ ಮಾತಾಡೋದು, ಏನೋ ನಮ್ಮ ಅಮ್ಮ ನೀನು ನಂಬೋದು, ಏನಲ್ಲೇ ಏನ? ಹಾಂ, ನಮ್ಮಂತರಿಗೆ ಕೊಡ್ದಲ್ಲ ಇನ್ಯಾರ್ಗ ಕೊಡ್ತೀಯಾ? ಯಾರಿಗಲ್ಲೇ ಕೊಡ್ತೀಯಾ ನೀನು? ಹಾಂ, ನೋಡ್ತೀನಿ ಕಣ ಅವಳು ಹೆಂಗೆ ಸ್ಯಾನಕ್ಕಿರ್ತಾಳೆ ಅಂತ. ಅವಳು ನನ್ನ ಸ್ಯಾನಕ್ಕಿರಂಗೆ ಬಿಟ್ರೆ ಕೇಳಲೇ. ನೋಡು ಅವ್ನು ಮಾತಾಡೋದೇ ಏನಿಲ್ಲ. ಹಾಂ, ಕಾಲಗಳ ತಗೊಂಡು ಹೊಡೆದು ಬಿಡ್ತೀನಿ ನನ್ನ ಮಗನೇ. ಮಾತಾಡ್ಬಿಟ್ಟಿದ್ಯಾ ಅಂದರೆ ಯಾಕಲೇ ಅವನ ಇವನು ಅಂತ ಕೇಳ್ತೀಯ? ಅವನು ಏನು ಅಂತ ಕೇಳ್ಬಿಟ್ರಿ ಏನಿಲ್ಲ ಲೋಪರ್. ಏನೋ ನೀನು ಮಾತಾಡೋದು, ತೆಗೆದು ಕೊಟ್ಬಿಡ್ತೀನಿ. ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮೇಲೆ ಜೋರು ಮಾಡ್ತಾ ಇದ್ದೀರಾ? ಹಾಂ, ಏ ರೀತಾ, ನಿನ್ನ ಬಗ್ಗೆ ಬುದ್ಧಿ ಹೇಳೋದು ಕಲಿ. ಹಾಂ, ನೀನು ಏನಾನ ಇಲ್ಲದಿದ್ದು ಮಾಡಕ್ಕೆ ಬಂದ್ರೆ ನಾನೇನು ಸುಮ್ಕಿರಲ್ಲ ನೋಡಿ ಹೇಳಿರ್ತೇನೆ.
ನೀ ಪಾಟಿ ಈಗಲೇ ಅವಾಜ್ ಹಾಕ ಮದುವೆ ಆದ್ರೆ ನೋಡ್ಕೊಂತಾನೆ ಇವನು. ಏಯ್ ಹೋಗಲೇ, ಹೋಗ ಹೋಗು, ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗು. ಸುಮ್ಮನೆ ಮಾತಾಡ್ತಾನೆ, ಮಾತಾಡಕ್ ಬರ್ತಾನೆ ಇಲ್ಲಿ. ಹ್ಞೂ ಏಯ್ ಜಾಸ್ತಿ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ. ಹೋಗೆ ಕರ್ಕೊಂಡು ಹೋಗಿ, ನಿನ್ನ ಮಗನ ಕರ್ಕೊಂಡು. ಅವನೇನೇ ಮಾತಾಡೋದು ನನ್ನ ಮಗನ? ಒಂದಿಟ್ಟು ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾನಲ್ಲ ಇವ್ನು. ನೀನು ಇವನಿಗೆ ಹೆಣ್ಣು ಕೊಟ್ರೆ ನೋಡ್ಕೊಂತಾನೇನೆ ಬದವಾಗಿ. ಓ ಅಲೆ ಒಬ್ಬ ಮದುವೆ ಆಗಿ ಜೀವನನೆಲ್ಲ ಹಾಳು ಮಾಡ್ಕೊಂಡು ಬಂದಿರೋರ್ಗೆ ನನ್ನ ಮೊಮ್ಮಗಳನ್ನ ಕೊಡ್ತಾರೆ ಬಂಗಾರದಂತ ನನ್ನ ಮೊಮ್ಮಗಳನ್ನ. ಹೋಗ್ಯಾ ನಿನ್ನ, ಹೋಗಿ ನಿನ್ನ ಮಗನ ಕರ್ಕೊಂಡು ಹಸಿಕೆ.
ಹೋಗ್ತೀವಿ, ನಮ್ಗೆ ಹೋಗೋದು ಗೊತ್ತೈತೆ, ನಮಗೆ ಗೊತ್ತೈತೆ. ನಮ್ಗೆ ಯಾವಾಗ ಹೆಂಗೆ ಎಲ್ಲಿಗೆ ಹೋಗ್ಬೇಕು ಏನು ಎಲ್ಲ ನಮಗೆ ಚಂದ ಗೊತ್ತೈತೆ. ಯಾರೇನು ನಮ್ಗೇನು ಮಾತಾಡೋಂಥದ್ದೇನಿಲ್ಲ, ಯಾರೇನು ನಮ್ಗೇನು ಹೇಳೋ ಅಂಥದ್ದೇನಿಲ್ಲ. ಹಾಂ, ಏನು ನೀವು ಮಾತಾಡೋದು, ಏನು ಮಾತಾಡೋದು ನೀವು ಅಂತ ಒಮ್ಮೆ ಹೇಳ್ದೆ ಏನು ಬೇಡ ಕಣಮ್ಮ, ಅವ್ರ ಮನೆಗೆ ಕಾಲಿಕ್ಕದು ಬೇಡ ಅಂತ ಹೇಳಿ. ನಮ್ಮಪ್ಪ ಹೇಳ್ತು ಬೇಡ ಬೇಡ ಅಂತ, ನಾವೇ ಬಂದಿದ್ದು. ಥೋ, ಇನ್ನು ಮೇಲೆ ಈಗ ಇನ್ನು ನಮ್ಮ ಮನೆಯಕ್ಕೆ ನಮ್ಮ ಅಮ್ಮ ನೀವು ಬರ್ಕೊಡ್ದು, ನಮ್ಮ ಅಮ್ಮ ಸತ್ರು ಬರ್ಕೊಡ್ದು, ನೀವು ಸತ್ರು ನಾವು ಬರಲ್ಲ, ಇಲ್ಲಿಗೆ ತೀರ್ಮಾನ ಆಗ್ಬಿಡ್ಲಿ. ಎಲ್ಲ ಹೋಗ ಕರ್ಕೊಂಡು, ಸುಮ್ಮನೆ ಏನಕ್ಕೆ ಮಾತಾಡ್ತಾ ಇದೀಯ? ಹೋಗಲೇ ಹೋಗೋ ಅವಲ್ಕ. ಏನು ಮಾತಾಡ್ತೀಯ? ಹೋಗೋ ಹೋಗೋ, ಸುಮ್ಮನೆ ಮಾತಾಡಬೇಡ. ಇಲ್ಲಿಂದ ನಾವು ಹೋಗೋದು ಕಲಿ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಬೇವರ್ಸಿ ನನ್ನ ಮಗನೇ, ಇನ್ನೂ ದೊಡ್ಡದಾಗಿ ಮಾತಾಡಕ್ಕೆ ಬತ್ತೀಯೆ. ಹೋಗಲೇ ಹೋಗೋ ಇಲ್ಲಿಂದನ, ಮಾತಾಡಬೇಡ, ಹೋಗೋ.
ಸುಮ್ಕಿರಪ್ಪ, ಹೋಗ್ತೀವಿ, ಸುಮ್ಮನಿರು. ಇಲ್ಲಿಗೆ ಕೊನೆ ಆಗ್ಬಿಡ್ಲಿ, ಇವತ್ತೇ ಕೊನೆ ಆಗ್ಬಿಡ್ಲಿ ನಮ್ಮ ತವ್ರ ಮನೆ ಬಿಡು. ಇವತ್ತಿಗೆ ಕೊನೆ ಆದರೂ ಸಿದ್ದಕ್ಕಿಲ್ಲ ಬಿಡು. ಏನೋ ನನ್ನ ಹಣೆ ಬರ್ದಾಗೆ ನನ್ನ ತವ್ರ ಮನೆಗೆ ಒಂದೊಂದಿಟ್ಟು ವರ್ಷ ಒಂದು ಲೋಟ ನೀರು ಕುಡಿಯೋ ಯೋಗ್ಯತೆ ಇಲ್ಲ, ಅದೃಷ್ಟ ಇಲ್ಲ ಅಂತ ತಿಳ್ಕೊಂತೀನಿ ಬಿಡು. ಏನೋ ಆಗೋದಾಯ್ತು ಬಿಡು. ಯಾಕೆ ಏನೋ ಇವತ್ತು ನಮಗೆ ಟೈಮ್ ಸರಿ ಇಲ್ಲ ಇವಾಗ, ಏನು ಮಾಡೋಕ್ಕಾಗುತ್ತೆ ಈಗ? ಗ್ರಾಚಾರ ಕೆಟ್ಟಾಗ ಬದನೆಕಾಯಿನೂ ದೆವ್ವ ಆಗ್ತವೆ ಅಂತಾರಲ್ಲ ಹಂಗೆ. ಟೈಮ್ ಚೆನ್ನಾಗಿದ್ರೆ ಎಲ್ಲರೂ ಒಳ್ಳೆಯವ್ರು ಆಗ್ತಾರೆ, ಮುಟ್ಟಿದ್ದೆಲ್ಲ ಸಿನ್ನ ಹಂಗೆ. ಕೇಳಕ್ಕಂತ ಬಂದಿದ್ದೀವಿ. ಇವ್ನು ನಮ್ಮನು ಯಾತ್ಯಾತ್ರದ ಮಾತಾಡ್ತಾನೆ, ಅವನು ಯಾತ್ಯಾತ್ರದ ಮಾತಾಡ್ತಾನೆ, ಇಬ್ಬರು ಒಬ್ರಿಗೊಬ್ರು ಜಗಳ ಮಾಡ್ಕೊಂತಾರೆ. ಏ ಹೋಗು, ನನಗಂತೂ ತವ್ರ ಮನೆಯೇ ಇಲ್ದಂಗಾತು. ಹೆಣ್ಣು ಕೊಟ್ರೆ ತಾನೇ ನಮಗೂ ಬತ್ತಾ ಹೋಗ್ತಾ ಮಕ್ಕ ಇರೋದು, ಬರೋಕ್ಕೂ ಹೋಗೋಕ್ಕೂ ಸೆನಕ್ಕಿರೋದು. ಹೆಣ್ಣು ಕೊಡಲಿಲ್ಲ ಅಂದಮೇಲೆ ಯಾವ ಮಕ್ಕ ಇಕ್ಕೊಂಡು ಬರೋಣ ನಾನು ಈ ಮನೆಗೆ? ಏನು ಮಾಡೋಣ ಏನೋ ಹೋಗತ್ತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.